ತಾಜ್, ಇದೆಲ್ಲ ಯಾವ ಲೆಕ್ಕ ತಾಜ್? ನಮಗೆ ಅಮೆಝಾನ್ ಫಾರೆಸ್ಟಲ್ಲಿ ಒಬ್ಬನೇ ಹೋಗಿದ್ದೆ ಗೊತ್ತಾ ಒಂದ್ಸಲ ನಿಮ್ಗೆ. ಇವತ್ತು ಶೂ ಹಾಕೊಂಬಂದಿಲ್ಲ, ಕ್ರಾಕ್ಸ್ ಹಾಕೊಂಬಂದಿದ್ದೀನಿ. ಏ come Taj, it's too good and top. Guys guys guys, ನಮ್ಮ ತಾಜ್ಗೆ ಕನ್ನಡ ಹೇಳ್ಕೊಡೋದಕ್ಕೆ ಹೋಗಿ ನನಗೇ ಕನ್ನಡ ಗೊತ್ತಾಗ್ತಿಲ್ಲ. ನೋಡಿ, ನಮ್ಮ ಬೆಂಗಳೂರಲ್ಲಿ ಎಂತೆಂಥ ಪ್ಲೇಸ್ ಇದೆ ಗೈಸ್. ನಾವು ಇದು ಬಿಟ್ಬಿಟ್ಟು ಓನ್ಲಿ ನಂದಿ ಹಿಲ್ಸ್ ಅಂತೆ, ಲಾಲ್ಬಾಗ್ ಅಂತೆ. ಗೈಸ್, ಬೆಟರ್ ನೀವು ಬೆಳಿಗ್ಗೆನೇ ಬನ್ನಿ, ಇಲ್ಲ ಈವ್ನಿಂಗ್ ಬನ್ನಿ. ಅಪ್ ಟು 11 o'clock to.
ಊಟ ಮಾಡ್ಕೊಂಡು ಬನ್ನಿ.
ಕನ್ನಡ ತಾಯ್ನಾಡು ಹರಸಿ ಬೆಳೆಸಿದ ನೆಲೆ ಬೀಡು, ನಿಮ್ಮೆಲ್ಲರ ಮನೆ ಮಗನಾಗೋ ಭಾಗ್ಯ ನನದೇ ಇಂದು. ತಾಜ್, you know ಪದೇ
ಪೊದೆ in the sense
in Kannada? I don't know, I don't know in English.
bushes? What is ಪೊದೆ?
Guys, ಇಳಿಯೋದು ಇಳಿದು ಬಿಡ್ತೀವಿ, ಹತ್ತದಿದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟ. ಆ್ಯಂಡ್ ಫಾಲ್ಸ್ ಬಂತು.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದಾನೆ ವಿಧಿ, ನಮ್ದೇನಿಲ್ಲ.
ಹಲೋ ಗೈಸ್, ಶುಭೋದಯ and welcome back to my YouTube channel Vinay's Menia. I hope ಎಲ್ಲ ಚೆನ್ನಾಗಿದ್ದೀವ ಅಂತ ಅಂದ್ಕೊತೀನಿ. ಓಕೆ, ಆ್ಯಂಡ್ ಮೊದಲೇ ನಮ್ಮ ಯೂಟ್ಯೂಬ್ ಚಾನಲ್ ಅಂದರೆ ಸ್ವಲ್ಪ ಜೋಶ್ ಜಾಸ್ತಿನೇ, ಮತ್ತೆ ಅಡಿಷನಲ್ ಆಗಿ ಎಕ್ಸ್ಟ್ರಾ ಜೋಶ್ ಆ್ಯಡ್ ಆಗಿದೆ. ಯಾವ್ದು ಹೇಳಿ? ಇಲ್ಲಿ ನೋಡಿ, ಇಲ್ಲಿ ಸಿ ಲಾಸ್ಟ್ ವೀಡಿಯೋದಲ್ಲೇ ನೋಡಿದ್ದೀವ, ಸ್ಟಿಕ್ಕರಿಂಗ್ ಎಲ್ಲ ಆಗಿದೆ ಕಂಪ್ಲೀಟು. ಈಗ ಇನ್ನೂ ಒಂದು ಸ್ವಲ್ಪ ಜೋಶ್ ನಮಗೆ ಮಾಡೋದಕ್ಕೆ, ನನಗೆ ಆ್ಯಂಡ್ ನಮ್ಮ ಪಾಪುಗೆ ಅಲ್ವಾ ಪಾಪು? ಎಸ್, ಓಕೆ, ಬನ್ನಿ. ಇದೇ ಖುಷೀಲಿ ಇವತ್ತು ಇನ್ನೊಂದು ಸ್ಥಳಕ್ಕೆ ಭೇಟಿ ಕೊಡೋಣ. ಆ ಸ್ಥಳನೇ ಮುತ್ಯಾಲ ಮಡುವು ಅಂತ ಹೇಳಿ. ಇಲ್ಲೇ ಆನೇಕಲ್ ಏನಿದೆ ಅಲ್ಲಿಂದ ಜಸ್ಟ್ ಒಂದು 9 ಕಿಲೋಮೀಟರ್ಸ್ ಇದೆ ಅಷ್ಟೇ. ಸೊ ಈಗ ನಾನು ಹೆಬ್ಗೋಡಿಯಿಂದ ಜಿಗಣಿಗೆ ಹೋಗ್ತಾ ಇದ್ದೀನಿ. ಜಿಗಣಿಲಿ ನಮ್ಮ ಫ್ರೆಂಡ್ ಒಬ್ಬ ಬರ್ತಾನೆ, ಅವನ್ನ ಪಿಕ್ ಮಾಡಿಕೊಂಡು ಅಲ್ಲಿಂದ ಹೋಗೋಣ ಬನ್ನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಅಜ್ಜಿ, ಬೆಳಗ್ಗೆನೆ ಏನಕ್ಕೆ ನಮಗೆ ಮೂಡ್ ಆಫ್ ಮಾಡ್ತೀವೋ. ಆ್ಯಂಡ್ ಟೈಮ್ ಬಂದ್ಬಿಟ್ಟು 11 ಗಂಟೆ ಆಗಿದೆ, ಸಂಡೇ ಅಲ್ವಾ. ಸೊ ಸಖತ್ತಾಗೆ ನಿದ್ದೆ ಆಯಿತು ಬೆಳಗ್ಗೆ. ಸೊ ಲೈಟಾಗಿ ಹೊಟ್ಟೆಗೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಬೆಳಗಿಂದ ಏನು ಸಮಸ್ಯೆ ಅಂದರೆ ಟೀನೇ ಕುಡ್ದಿಲ್ಲ ಗೈಸ್. ಅದಕ್ಕೆ ನಮ್ಮ ಫ್ರೆಂಡ್ ಬಂದ ತಕ್ಷಣ ಅವನ್ನ ಪಿಕ್ ಮಾಡ್ಕೊಂಡು ಹೋಗೋಣ. ಆ್ಯಕ್ಚುಲಿ ಇವತ್ತೊಂದು 4-5 ಜನ ಫ್ರೆಂಡ್ಸ್ ಬರ್ತೀನಿ ಅಂತ ಹೇಳಿದ್ರು, ಎಲ್ಲ ಹೋಲ್ಸೆಲ್ಲ ಕೈ ಕೊಟ್ಬಿಟ್ರು. ಪಾಪ ಇವಾಗ ಒಬ್ಬನೇ ಒಬ್ಬ ಉಳ್ಕೊಂಡವನ. ಬನ್ನಿ, ಅವನ್ನ ಪಿಕ್ ಮಾಡ್ಕೊಂಡು ಹೋಗೋಣ. ಆ್ಯಂಡ್ ಅವ್ನ ನೇಮ್ ಬಂದ್ಬಿಟ್ಟು ತಾಜುದ್ದೀನ್ ಅಂತ ಹೇಳಿ. ಅಲ್ಲೋದ್ಮೇಲೆ ಮೀಟ್ ಮಾಡಿಸ್ತೀನಿ ಬನ್ನಿ. ಅಯ್ಯೋ ಅಯ್ಯೋ, ನಮಗೆ ವೆಯ್ಟ್ ಮಾಡೋದು ಅಂದರೆ ಅಲರ್ಜಿ ಗೈಸ್. ಸದ್ಯ ಸಿಗ್ನಲ್ಲು ಬಿಡ್ತು, ನಮ್ಮ ಹುಡುಗನೂ ಇಲ್ಲೇ ವೆಯ್ಟ್ ಮಾಡ್ತವನೆ. ಬನ್ನಿ, ಇಲ್ಲೇ ನಮ್ಮ PGಲೇ ಅವ್ನು ಬೈಕ್ ಪಾರ್ಕ್ ಮಾಡಿಬಿಟ್ಟು ನಮ್ಮ ಬೈಕಲ್ಲೇ ಹೋಗೋಣ.
Where is your PG?
PG is here, second floor, this one.
Looking like shop.
First floor ಶಾಫ್ಟಾ? Second and third is PG. Okay, you can park that scooties, that space, no problem. ಅಯ್ಯೋ ಅಯ್ಯೋ, ಇವನಿಗೆ ಕನ್ನಡ ಪಾಪ ಅಷ್ಟಕ್ಕಷ್ಟೇ, ತಮಿಳ್ನಾಡವನು. ಸೊ ಇಂಗ್ಲೀಷಲ್ಲೇ ಮಾತಾಡಬೇಕು. ಕನ್ನಡ ಕಲಿಸಿದ್ದೀನಿ, ನೋಡೋಣ ಎಷ್ಟು ಮಾತಾಡ್ತಾನೆ ಅಂತ ವ್ಲಾಗಲ್ಲಿ ಗೊತ್ತಾಗುತ್ತಾ. Say I can't stop failing in love. ಫೈಲಿಂಗಾ ಫಾಲಿಂಗಾ?
Failing in love.
Okay, say hi my subscribers.
Hi. Hi, how are
ಇವಾಗ ಜಿಗಣಿಯಿಂದ ಆನೇಕಲ್ಗೆ ಹೋಗ್ತಾ ಇದ್ದೀವಿ. ಆನೇಕಲ್ಲಿಂದ ಅಗೈನ್ ಮುತ್ಯಾಲ ಮಡುವು. ಸಿ, ಒಂದು ಫಾಲ್ಸ್ ಇದೆ ಅಷ್ಟೇ ಗೈಸ್ ಅಲ್ಲಿ, ಬಟ್ ನೇಚರು ಚೆನ್ನಾಗಿದೆ. ಸೊ that's why ನೋಡ್ಕೊಂಬರೋಣ ಅಂತ. ಸಿ ಗೈಸ್, ನಮ್ಮ ಬೆಂಗಳೂರಲ್ಲಿ ಮುತ್ಯಾಲ ಮಡುವು ಅನ್ನೋದು ಒಂದು ಕಾಣೆಯಾದ ಸ್ಥಳ. ಸೊ ಆ ಸ್ಥಳನ ನಾನು ಹುಡುಕೊಂಡು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಸೊ ಅದಕ್ಕೆ ಬನ್ನಿ, ಒಂದು ಚಿಕ್ಕದಾಗಿ ಒಂದು ಲಾಗ್ ಮಾಡ್ಕೊಂಬರೋಣ. ಅಲ್ಲಿ ಆ್ಯಕ್ಚುಲಿ ಒಂದು ಫಾಲ್ಸ್ ಇದೆ ಗೈಸ್, ಚೆನ್ನಾಗಿದೆ. ಮಳೆ ಬಂದಾಗ ಸಖತ್ತಾಗಿ ಹರಿತೈತೆ. ಬಟ್ ಇವಾಗ ಗೊತ್ತಿಲ್ಲ, ನಾನು ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ಸಖತ್ತಾಗೇ ಇತ್ತು. ನಿನ್ನೆ ಎಲ್ಲ ಮಳೆ ಆಗಿದೆ. ಬನ್ನಿ ಇವತ್ತೊಂದು ಸಲ ಚೆಕ್ ಮಾಡೋಣ. ವೀಡಿಯೋಸ್ ಎಲ್ಲ ಹೇಗೆ ಬರ್ತಿದೆ ಅಂತ ನಿಮ್ಮ ಸಜೆಷನ್ಸ್ ಬೇಕು, ಅದನ್ನ ಕಮೆಂಟ್ ಮಾಡಿ. ನಿಮ್ಮ ಇಷ್ಟ ಗೈಸ್, ಚೆನ್ನಾಗಿದ್ರೆ ನೀವೇ ಇಷ್ಟಪಡ್ತೀರ. So that's why. But suggestion ಅಂತೂ ಕೇಳೇ ಕೇಳ್ತೀನಿ. ನಿಮಗೇನು ಸಜೆಷನ್ ಹೇಳಬೇಕು ಅಂತ ಅನಿಸುತ್ತೆ, ದಯವಿಟ್ಟು ಆ ವಿಡಿಯೋಗೊಂದು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ನನಗೆ ತಿಳಿಸಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಇಲ್ಲಿಂದ ಸಿಂಗಲ್ ರೋಡು ಗೈಸ್, ಅದೇ ಸಮಸ್ಯೆ ನಮಗೆ. ಬಟ್ ಇಲ್ಲೇ ಡೈವರ್ಷನ್ ಇದೆ ಮುತ್ಯಾಲ ಮಡುವಿಗೆ. ಆನೇಕಲ್ ಸಿಟಿಗೇನು ಹೋಗ್ತಾ ಇಲ್ಲ, ಸಿಟಿ ಔಟ್ಸ್ಕರ್ಟ್ಸಲ್ಲೇ ಒಂದು ಡೈವರ್ಷನ್ ಇದೆ, ಇಲ್ಲೇ ಹೋಗ್ತೀವಿ. ಅಯ್ಯ ಅಯ್ಯ ಅಯ್ಯ, ಬೇಗ ಹೋಗು ಬೇಗ ಹೋಗು ಬೇಗ ಹೋಗು, ಗಾಡಿ ಬಂತು ಗಾಡಿ ಬಂತು. ಓಹೋ ಹೋ ಹೋ ಹೋ. ಆ್ಯಂಡ್ ಆನೇಕಲ್ ಫಾರೆಸ್ಟ್ ಏರಿಯಾ ನೀವು ಲಾಸ್ಟ್ ವೀಡಿಯೋದಲ್ಲೇ ನೋಡಿದ್ದೀರ. ಯಾವುದು ಇದಕ್ಕೆ ಹೋಗಿದ್ವಲ್ಲ ತಟ್ಟೆಕೆರೆ ಮಟನ್ ತಿನ್ನೋದಕ್ಕೆ, ಅದು ಅಷ್ಟೇ ಸಖತ್ತಾಗಿದೆ. ಈಗ ಅದೇ ಫಾರೆಸ್ಟಲ್ಲೇ ಈ ಸೈಡ್ ಇದೆ ಇದಷ್ಟೇ ಫಾಲ್ಸು. ನಾವು ಲಾಸ್ಟ್ ಟೈಮ್ ಹೋಗಿದ್ದು ಆ ಸೈಡು, ಇವಾಗ ಈ ಸೈಡ್ ಇದೆ.
2,000 years later.
ಬಡವನಾದರೇನು ಬದುಕು ಹಾಲು ಜೇನು, ಮಾಡಿದರು ಕೂಲಿ ನಮ್ಮ ಖುಷಿಗಿಲ್ಲ ಬೇಲಿ. Taj, in this vlog you can speak Kannada, okay?
ಹಾ. Okay.
Okay. Usually ಇಂಥ ಪ್ಲೇಸಸ್ಗೆಲ್ಲ ಬೆಳಿಗ್ಗೆನೇ ಹೋಗ್ಬಿಡ್ಬೇಕು ಗೈಸ್. ಬಟ್ ಏನು ಮಾಡ್ತೀವ, ಸಿಗೋದೊಂದು ಸಂಡೇ, ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಅನಿಸುತ್ತೆ. ನಿದ್ದೆ ಆದಮೇಲೆ ಅನಿಸುತ್ತೆ ಅಯ್ಯೋ ಬೇಗನೆ ಹೋಗ್ಬೋದಾಗಿತ್ತಲ್ಲ ಅಂತ. ಬಟ್ ಈ ಹೊಂದಾಣಿಕೆನೇ ಜೀವನ ಗೈಸ್, I think.
Claps ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಇವತ್ತು ತುಂಬ ಪ್ಲೇಸಸ್ ಇದೆ, ಇವತ್ತು ತಮಿಳ್ನಾಡು ರೀಚ್ ಆಗಿಬಿಡ್ತೀವಿ. ಬನ್ನಿ, ಅದಕ್ಕಿಂತ ಮುಂಚೆ ಈ ವೇನ ಎಂಜಾಯ್ ಮಾಡೋಣ. ಸಖತ್ತಾಗಿದೆ ಮುತ್ಯಾಲ ಮಡುವು. ಓಕೆ ಬನ್ನಿ, ನಮ್ಮ ಪಾಪುಗೆ ಫೀಡ್ ಮಾಡಿಸ್ಕೊಂಡು ಹೋಗೋಣ.
Kannada ತಾಯ್ನಾಡು ಹರಸಿ ಬೆಳೆಸಿದ ನೆಲೆ ಬೀಡು, ನಿಮ್ಮೆಲ್ಲರ ಮನೆ ಮಗನಾಗೋ ಭಾಗ್ಯ ನನದೇ ಇಂದು. Dance with Appu. Taj, you know Appu?
I know.
Appu Appu.
Appu.
Yeah.
Appu means Puneeth Rajkumar.
Yeah.
Yeah.
You know ನಾ?
Yeah.
You know any songs?
Yeah. What is that?
Which song?
1 2 3 4 5 star.
Five star we are loving.
That song.
ನೋಡ, ಅದೆಷ್ಟ್ ನೋಡ್ತೀಯ ನೋಡ, ಆ ರಾಜ್ ಮುಖದಲ್ಲಿ ರಾಜನ್ ಕಳೆ ತುಂಬಿ ತುಳುಕಾಡ್ತಿದೆ. ಆಹಾ.
ಹಿಂಗೆ ಬಂದ ತಕ್ಷಣ ಫಸ್ಟು ರೈಟಲ್ಲೇ ಇದೆ ಡೈವರ್ಷನ್ ಮುತ್ಯಾಲ ಮಡುವಿಗೆ.
Where? This route only, right. For Tali, we need to go straight, ah?
ಹಾಂ,
Okay.
And way ಅಷ್ಟೊಂದೇನು ಚೆನ್ನಾಗಿಲ್ಲ, because ತುಂಬ ವೆಹಿಕಲ್ಸ್ ಓಡಾಡುತ್ತೆ ಗೈಸ್ ಇಲ್ಲಿ. ಬಟ್ ಇವತ್ತು ವೀಕೆಂಡು ಎಷ್ಟು ಜನ ಇದೆಯೋ ಏನೋ ಗೊತ್ತಿಲ್ಲ. ಬಟ್ ಎಲ್ಲೇ ಹೋಗಲಿ ಕಪಲ್ಸ್ ನೋಡೋದಕ್ಕಾಗಲ್ಲ ನಮ್ಮ ಕೈಲಿ. ನಮಗೆ ಯಾವಾಗ ಆ ಭಾಗ್ಯ ಸಿಗುತ್ತೋ
ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
That yellow field and all I like very much.
guys. ಮಾರಿಗೋಲ್ಡ್ಗೆ ಕನ್ನಡದಲ್ಲಿ ಏನು ಹೇಳ್ತವೆ? Wait wait Taj, I will tell you. ಹಾಂ, ಚೆಂಡು ಹೂವು.
ಕೆಂಡು ಇಲ್ಲ, ಚಾಮಂದಿ ತಾನೇ ಹೇಳೋದು.
ಏ ಚಾಮುಂಡಿ ಅಲ್ಲೋ, ಚೆಂಡು, ಚೆಂಡು ಹೂವು, ಚೆಂಡು, CHENDU.
ಕೆಂಡು. ಕೆಂಡು.
ಹಾಂ ಹಾಂ, ಚೆಂಡು ಹೂವು in Kannada.
ಕೆಂಡು ಹೂವು.
In Tamil what?
ಸಾಮಂದಿ.
ಸಾಮಾಂದಿ.
ಚಾಮಂದಿ ಅಂತ.
ಏ ಚಾಮುಂಡಿ ಅಂದರೆ it's an goddess, goddess Chamanti.
ನಾನು ಚಾಮುಂಡಿ ಇಲ್ಲ, ಚಾಮಂತಿ. Yeah, like that I learnt in Kannada.
I don't know Taj where you can see this type of words. Guys guys guys, ನಮ್ಮ ತಾಜ್ಗೆ ಕನ್ನಡ ಹೇಳ್ಕೊಡೋದಕ್ಕೆ ಹೋಗಿ ನನಗೇ ಕನ್ನಡ ಗೊತ್ತಾಗ್ತಿಲ್ಲ. ಇಲ್ಲಿ ಸಮಸ್ಯೆ ಏನು ಗೊತ್ತಾ ಗೈಸ್, ಇಲ್ಲಿ ಎರಡು ಹತ್ರ ನಾವು ಅಮೌಂಟ್ ಪೇ ಮಾಡಬೇಕು ಎಂಟ್ರೆನ್ಸ್ಗೆ.
ಎಂಟ್ರೆನ್ಸ್ಗೆ ಒಂದು, ಬೈಕ್ ಪಾರ್ಕಿಂಗ್ಗೆ ಒಂದು.
ಇಂಥ ಕ್ಲೈಮೇಟ್ಗೆ ಒಂದು ಸಾಂಗ್ ನೆನಪಾಗ್ತಿದೆ, ಹೇಳ. ಕಿವಿ ಮಾತೊಂದು ಹೇಳಲೆ ನಾನಿಂದು, ದಾರಿ ನಿಂತಾಗ ಸಾಗಲೇಬೇಕೆಂದು, ನಿನ್ನೆ ಹೀಗಿಲ್ಲ ನಾಳೆಯು ತಿಳಿದಿಲ್ಲ, ನೀನು ನೀನಾಗಿ ಬಾಳಲೇಬೇಕೆಂದು. ಬಂತು ಬಂತು ತಾಜ್, ಕ್ಯಾಶ್ is ದೇವಾ?
Okay.
Cash cash you can pay.
GPay, oh God.
20 20 20 guys.
How much?
ಇಲ್ಲಿ 20 ರುಪೀಸ್ ಕೊಟ್ವಿ, ಮತ್ತೆ ಮುಂದೆ 20 ಕೊಡಬೇಕು. ಏನು ಕೇಳಿ ಪಾರ್ಕಿಂಗ್ಗೆ ಅಂತ ಹೇಳ್ತವೆ. ಅಯ್ಯಪ್ಪ, ಅಷ್ಟೊಂದು ದುಡ್ಡು ಇಸ್ಕೊತವೆ ನೋಡಿ. ವೇ ಹೇಗಿದೆ. ಹ್ಞೂ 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 ಕ್ಲೈಮೇಟ್ ಹಿಂಗೆ ಇರ್ಬೇಕು ಗೈಸ್ ಆ್ಯಕ್ಚುಲಿ. ಈ ಕಡೆ ಮಳೆನೂ ಇಲ್ಲ, ಬಿಸಿಲು ಇಲ್ಲ.
Wow, locations are very good here.
Yeah, so that's why
Take video, right?
after will came back ನಾ, so that time we take that.
Hey, whatever he spoke now, that also you recorded, huh?
ಹಾಂ, <laughs>
Okay, anyhow, you just give suggestions. <laughs>
Okay. ಓಹೋ ಹೋ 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 ಹೋ.
Traveling in hills. Yeah, tell me.
See,
Yeah.
Finally ಬಂದ್ವಿ ಮುತ್ಯಾಲ ಮಡುವಿಗೆ. ಇಲ್ಲಿ ಬೋಟಿಂಗ್ ಇದೆ ನೋಡಿ ಗೈಸ್, ಸಖತ್ತಾಗಿದೆ ಬೋಟಿಂಗ್ ಅಂತೂ. ಬಟ್ ನಾವು ಬಾಯ್ಸ್ ಏನು ಮಾಡೋದು ಹೇಳಿ ಬೋಟಿಂಗಲ್ಲಿ?
Left side ಅಲ್ಲಿ ಫೋಕಸ್ ಮಾಡು.
See, that's why I am telling in vlog. ನೋಡಿ ಇಲ್ಲಿ ಬೋಟಿಂಗ್ ಸಖತ್ತಾಗಿದೆ. ಅಮೌಂಟ್ I think 150 ಅಂದ್ಕೊತೀನಿ 2 ಪೀಪಲ್ಸ್ಗೆ. 20 ಮಿನಿಟ್ಸ್ ಅದು ಹಾಫ್ ಆನ್ ಅವರ್ ಗೊತ್ತಿಲ್ಲ. ಲಾಸ್ಟ್ ಟೈಮು 20 ಮಿನಿಟ್ಸ್ ಏನೋ ಕೊಟ್ಟಿದ್ರು. ಸಿ ಬನ್ನಿ ಬೋಟಿಂಗ್ ಆಮೇಲೆ ತೋರಿಸ್ತೀನಿ ನಿಮಗೆ, ಚೆನ್ನಾಗಿದೆ. ಫಸ್ಟ್ ಒಳಗಡೆ ಹೋಗಿ ಫಾಲ್ಸ್ ನೋಡ್ಕೊಂಬರೋಣ. ಬೈ ಅಲ್ಲೂ ಇಸ್ಕೊಂಡವಲ್ಲ ಬೈ ಅಮೌಂಟು ಅಲ್ಲಿ ಎಂಟ್ರೆನ್ಸಲ್ಲಿ?
ಅದು ಎಂಟ್ರಿ ಪಾರ್ಕಿಂಗ್.
ಓ, ಪಾರ್ಕಿಂಗು ದುಡ್ಡಾ? ನಾವು ಇಲ್ಲೆಲ್ಲ ಸೈಡಾಗಿ ಹಾಕ್ಬೋದಲ್ಲ, ಹಂಗಲ್ಲೋ ಇಲ್ಲ park.
You park there. That's what I told you, na, big falls is there. But it will take some time.
Yeah guys, ಇಲ್ಲಿಂದ 250 ಸ್ಟೆಪ್ಸ್ ಇದೆಯಂತೆ ಅಲ್ವಾ ತಾಜ್?
300 steps.
Okay guys, Tajuddin ಅಂತ ಹೇಳಿ ಮೂಲತಃ ತಮಿಳ್ನಾಡಿನವರು.
Okay.
So Kannada ಇವಾಗ ಇವಾಗ ಕಲಿತಾ ಇದ್ದಾನೆ ಅಲ್ವಾ Taj?
No, no, no. Already ನಾನು ಕನ್ನಡ ಕಲ್ದಿದೆ, ಕನ್ನಡ ಗೊತ್ತು ನನಗೆ.
ಸಿ ಅದೊಂದು ಖುಷಿ ಆಗುತ್ತೆ ಅಷ್ಟೇನಾ?
Yeah, I have already visited this place. Last time ಬಂದಾಗ ನಾನು ನನ್ನ ಫ್ರೆಂಡು ಈ ಕಡೆ ತುಂಬ ಎಂಜಾಯ್ ಮಾಡಿದ್ವಿ.
ಹಾಂ ಹಾಂ
ಆ್ಯಂಡ್ ಪಕ್ಕದಲ್ಲಿ ಒಂದು ರೋಸ್ ಪ್ಲಾಂಟೇಶನ್ ಇದೆ, ಅಲ್ಲಿ ಹೋಗಲ್ಲ, ಬಟ್ ಲಾಸ್ಟ್ ಟೈಮ್ ನಾವು ಹೋಗಿದ್ದೆ.
ಓಕೆ, ಆ ಪ್ಲಾಂಟೇಶನ್ ಚೆನ್ನಾಗಿದೆಯಂತ. ಬಟ್ ನಮಗೇನಕ್ಕೆ ರೋಸ್ ಹೇಳಿ, ತಾಜ್ಗೇನೋ ಹುಡುಗಿ ಇದ್ದಾಳೆ.
No, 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 not for that. I love nature. I don't love girls.
Basically loves nature ಅಲ್ವಾ ತಾಜ್?
Yeah, that's ಕಡೆ ಹೋಗೋದಕ್ಕೆ ತುಂಬ ಈಸಿ, ಬಟ್ ಮೇಲ್ಗಡೆ ಬರೋದಕ್ಕೆ ತುಂಬ ಕಷ್ಟ ಆಗ್ತಿದೆ.
ಹ್ಞೂ ಹಾಂ, ತುಂಬ ಕಷ್ಟ.
ಆ್ಯಂಡ್ ಇಲ್ಲಿ ರೆಸ್ಟ್ ಹೌಸ್ ಇದೆ, ಅಲ್ಲಲ್ಲಿ ರೆಸ್ಟ್ ಹೌಸ್ ಅರೇಂಜ್ ಮಾಡಿದ್ದಾರೆ. ನಮಗೆ ಬೇಕಾದರೆ ನಾವು ರೆಸ್ಟ್ ತಗೋಬಹುದು.
Okay Taj, okay. Guys, ಇಳಿಯೋದು ಇಳಿದು ಬಿಡ್ತೀವಿ, ಹತ್ತದಿದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟ. ಆ್ಯಂಡ್ ಫಾಲ್ಸ್ ಬಂತು.
ಮಾಡ್ದಾ?
Guys, last time compare ಮಾಡಿದ್ರೆ ಈ ಟೈಮ್ ಸ್ವಲ್ಪ ವಾಟರ್ ಫ್ಲೋ ಕಡಿಮೆ ಆಗಿದೆ, because ಮಳೆ ಇಲ್ಲ 2 ಡೇಸಿಂದ. So that's why.
Yeah friends, ನಮ್ಮ ವಿನಯ್.
ಆ್ಯಕ್ಚುಲಿ ಇನ್ನೊಂದು ದೊಡ್ಡ ಫಾಲ್ಸ್ ಇದೆ, ಅದಕ್ಕೆ ಟ್ರೆಕ್ ಮಾಡ್ಕೊಂಡು ಹೋಗಬೇಕು. ಬಟ್ ಅದು ಶೋರ್ ಇಲ್ಲ ಫಾಲ್ಸ್ ಇದೆಯೋ ಇಲ್ಲ ಅಂತ, because ಇಲ್ಲಿಂದ ಒಂದು 2 ಕಿಲೋಮೀಟರ್ಸ್ ಇದೆ ಅದು ಟ್ರೆಕ್ ಮಾಡ್ಕೊಂಡು ಹೋಗೋದಕ್ಕೆ. ಬಟ್ I don't know ಆ ವಾಟರ್ ಫ್ಲೋ ಇದೆಯೋ ಇಲ್ಲ ಅಂತ. ಇಲ್ಲಿ ಪಬ್ಲಿಕ್ನ ಕೇಳಿದಾಗ ಇಲ್ಲ ಅಂತ ಹೇಳಿದ್ರು. ಸೊ that's why ಅದನ್ನು ಸ್ಕಿಪ್ ಮಾಡ್ತಾ ಇದ್ದೀವಿ. ಮೇಲೆ ಪೀಕ್ ಹೋಗಬೇಕು ಅಂದರೆ ಒಂದು 15 ಮಿನಿಟ್ಸ್ ಟ್ರೆಕ್ ಮಾಡಬೇಕಂತೆ. ಬನ್ನಿ ಹೋಗೋಣ. ಲಾಸ್ಟ್ ಟೈಮ್ ಬಂದಿದ್ದೆ ಆ್ಯಕ್ಚುಲಿ, ಬಟ್ ಮಳೆ ಸಿಕ್ಕಾಪಟ್ಟೆ ಇತ್ತು. ಸೊ that's why ಈ ಸಲ ಹೋಗೋಣ ಅಂತ. ಆ್ಯಂಡ್ ನಮ್ಮ ತಾಜ್ ಕೂಡ ಎಕ್ಸೈಟ್ ಆಗಿದ್ದಾನೆ ಮೇಲೆ ಹೋಗೋದಕ್ಕೆ, ಅಲ್ವಾ ತಾಜ್?
ಹಾಂ ಹೌದು,
ಆ್ಯಂಡ್ ಇಲ್ಲಿ ಫ್ಲೋ ಆಗ್ತಿದೆ ನೋಡಿ ವಾಟರ್.
ಸ್ಟ್ರೀಮ್.
ಸೊ ಇದು ಮುಂದೆ ಹೋಗ್ಬಿಟ್ಟು ಒಂದು ದೊಡ್ಡ ಫಾಲ್ಸ್ ಆಗಿ ಬೀಳುತ್ತೆ. ಸೊ ಇಲ್ಲೇ ವಾಟರ್ ಕಡಿಮೆ ಇದೆ ಅಂದಮೇಲೆ ಸೊ ಅಲ್ಲಿ ಫ್ಲೋ ಆಗೋಕ್ಕೆ ಚಾನ್ಸೇ ಇಲ್ಲ ಅಲ್ವಾ ತಾಜ್?
ಹಾಂ ಹೌದು.
ಬಟ್ ವಾಟರ್ ಫ್ಲೋ ಆಗ್ತಿಲ್ಲ ಇಲ್ಲಿ ಪಬ್ಲಿಕ್ ಹೇಳೋ ಹಾಗೆ.
ಏ ವಿನಯ್, ಸ್ವಲ್ಪ ಜಾಗ್ರತೆಯಾಗಿ ಹೋಗು, ಯಾಕೆಂದ್ರೆ ಜಾರುತ್ತೆ.
ಓಕೆ ತಾಜ್. ತಾಜ್, ಇದೆಲ್ಲ ಯಾವ ಲೆಕ್ಕ ತಾಜ್? ನಮಗೆ ಅಮೆಝಾನ್ ಫಾರೆಸ್ಟಲ್ಲಿ ಒಬ್ಬನೇ ಹೋಗಿದ್ದೆ ಗೊತ್ತಾ ಒಂದು ಸಲ ನಿಮ್ಗೆ?
ಹಾಂ,
ಈ ಜನ್ಮದಲ್ಲಿ ನೀನು ಉದ್ದಾರ ಆಗಲ್ಲ ಕಣ. ಗೊತ್ತು ಬಿಡಿ. ಏಯ್!
yeah, he used to tell some reels.
ಇದೆಲ್ಲ ಯಾವ ಮಹಾ ನಮಗೆ
He love reels very much.
ಅಲ್ವಾ ಗೈಸ್? ಇದ್ಯಾವುದೋ ಜುಜುಬಿ ಚಿಕ್ಕ ಬೆಟ್ಟ ಹೇಳ್ತಾವನೆ ತಾಜ್. ಇಂಥ ಎಷ್ಟು ಬೆಟ್ಟ ಹತ್ತಿಲ್ಲ ನಾವು ನಮ್ಮ ಜಮಾನದಲ್ಲಿ.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಅಯ್ಯೋ ಅಯ್ಯಯ್ಯೋ, ಸುಮ್ಮನೆ ಬಿಟ್ಟು ಬಿಲ್ಡಪ್ ಕೊಡೋದು ನಿಮ್ಗೆ ಅಷ್ಟೇ, ಅಲ್ಲೇ ಸುಸ್ತಾಗ್ತೈತೆ ನನಗೂ. ಬಟ್ ವೇ ನೋಡಿ ಹೇಗಿದೆ, ಒಂದು ನಾಯಿ ಹೋಗೋವಷ್ಟು ಜಾಗ ಇದೆ, ಆ ವೇಲಿ ನಾವು ಹೋಗ್ತಾ ಇದ್ದೀವಿ. ಥೂ, ಹಿಂಗೆ ಹೇಳಿದ್ರೆ ಚೆನ್ನಾಗಲ್ಲ. ಒಂದು ಹುಲಿ ಹೋಗೋವಷ್ಟು ಜಾಗ ಇದೆ, ಆ ವೇಲಿ ನಾವು ಹೋಗ್ತಾ ಇದ್ದೀವಿ ಅಲ್ವಾ ತಾಜ್?
ನಾಳೆ 5 kg 10 kg ಕಮ್ಮಿ ಆಗ್ತೇನೆ.
ಎಲ್ಲಿ ಕಡಿಮೆ ಆಗ್ತೀಯ? ಆಲ್ರೆಡಿ ಸ್ನ್ಯಾಕ್ಸ್ ತೊಗೊಂಬಂದಿದ್ಯಾ ತಿನ್ನೋಕ್ಕೆ?
ಹಾಂ,
ಬನ್ನಿ, ಒಂದು ವ್ಯೂ ಇದೆ ತೋರಿಸ್ತೀನಿ ಬೆಟ್ಟ ಹತ್ತದ ಮೇಲೆ. Next level. Taj, where is your Mumtaz?
yeah, tell me.
Guys, ನಾವು ಯಾವಾಗಲೂ ಕಂಪ್ನಿಲಿ ಹಿಂಗೆ ಟೀಸ್ ಮಾಡೋ ತಾಜ್ನ.
I don't have any Mumtaz.
ತಾಜ್ ಎಲ್ಲಿ ನಿಮ್ಮ ಮಮ್ತಾಜ್ ಅಂತ ಹೇಳಿ.
Mumtaz ಎಲ್ಲ ಮಂಕಿನೇ ಇದೆ ಫ್ರಂಟಲ್ಲಿ.
ಆಯ್,
I whom you are calling man?
I don't know, some couples is there no.
ಯಾಕೋ ನಾಗರಬಾವಿ ಇದೇನಕ್ಕೋ?
And ನಮ್ಮ ಜನರ ಕೊಡುಗೆ ಏನು ಗೊತ್ತಾ ಇಂಥ ಪ್ಲೇಸಸ್ಗೆ? ಇಲ್ಲಿದೆ ನೋಡಿ, plastic plastic plastic.
ಈ ಥರ ಪ್ಲಾಸ್ಟಿಕ್ ಹಾಕಿದ್ರೆ ಎನ್ವಿರಾನ್ಮೆಂಟ್ ಚೆನ್ನಾಗಿರಲ್ಲ.
Guys, Taj, you take that bottle. ಇವತ್ತು ಶೂ ಹಾಕೊಂಬಂದಿಲ್ಲ, ಕ್ರಾಕ್ಸ್ ಹಾಕೊಂಬಂದಿದ್ದೀನಿ.
ಸಾಕಪ್ಪ.
ಏ come Taj, it's too good and top. ಏ come Taj, just 5 kilometers is only.
No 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 no,
ಗೈಸ್, ಫೈನಲಿ ಪೀಕ್ಗೆ ಬಂದ್ವಿ. See that amazing view. Wait wait wait, ಈ ಕಡೆ ನೋಡಿ ಎಷ್ಟು ಸಖತ್ತಾಗಿದೆ. ಸೆಕೆಂಡ್ ಝೂಮ್ ಹಾಕ್ತೀನಿ. ಆ್ಯಂಡ್ ಕಂಪ್ಲೀಟ್ ಎಲ್ಲ ಆನೇಕಲ್ ಫಾರೆಸ್ಟೇನೇ ಇದು. ತಾಜ್, ಹೇಗಿದೆ ಪ್ಲೇಸ್?
ಪ್ಲೇಸ್ ಚೆನ್ನಾಗಿದೆ, ಆದರೆ ಟ್ರೆಕ್ಕಿಂಗ್ Trekking worst.
ನಾವು ಚೆನ್ನಾಗಿಲ್ವಾ? C, first time ಅಂತೆ ನಮ್ಮ ತಾಜ್ ಇಂಥ ಪೀಕೆಲ್ಲ ಟ್ರೆಕ್ ಮಾಡಿಬಿಟ್ಟು ನಾಲ್ಕೈದು ಸ್ಟೆಪ್ಸಿಗೆ ಬಿದ್ದೋಗ್ಬಿಟ್ಟು.
ನಾನು ಇದರಿಂದ ಹೈ ಪೀಕ್ಸ್ಗೆ ಹೋಗಿದ್ದೇನೆ, ಇದರಿಂದ ಹೈ ಪೀಕ್ಸ್ಗೆ ಹೋಗಿದ್ದೇನೆ.
ವಾಟ್? ನನಗೆ ಈ ಟೀ ಶರ್ಟ್ ಮೀನಿಂಗ್ ಏನೋ ಅಂತ ಗೊತ್ತಾಯ್ತಿಲ್ಲ guys. I can't stop falling in love with you. You means?
ಅಂದರೆ
ಅವೆಲ್ಲ ಪರ್ಸನಲ್ ಮ್ಯಾಟರ್, ಅದನ್ನೆಲ್ಲ ನೀನ್ ಕೇಳಬಾರ್ದು, ದೊಡ್ಡ ತಪ್ಪು.
I will be always in love with nature, that's it.
ಗೊತ್ತಾಯ್ತಲ್ಲ, ನನಗಂತೂ ಗೊತ್ತಾಗಲಿಲ್ಲ. ನಿಮಗೆ ಗೊತ್ತಾದರೆ ಕಮೆಂಟ್ ಮಾಡಿ ಅವನೇನು ಹೇಳ್ದ ಅಂತೇಳಿ. ಆ್ಯಂಡ್ ಇಷ್ಟೇ ನಿಮಗೆ. ಇನ್ನೂ ನೀವು ತುಂಬ ಫ್ರೆಂಡ್ಸ್ ಜೊತೆ ಬಂದರೆ, ಬಾಯ್ಸ್ ಜೊತೆ ಬಂದರೆ ಇಲ್ಲೊಂದು ಅಡ್ಡನೂ ಹಾಕ್ಬೋದು, ಗೊತ್ತಲ್ಲ, ಅದಕ್ಕೆಲ್ಲ ಅವಕಾಶ ಇದೆ. ಬಟ್ ಹೇಗೆ ತೊಗೊಂಬಂದಿರ್ತೀವೋ ಬಾಟಲ್ಸ್ ಎಲ್ಲ ವಾಪಸ್ ಹಾಗೇ ತೊಗೊಂಡೋಗಿ ಅಷ್ಟೇ. ಅದು ಬಿಟ್ಟು ಎಂಜಾಯ್ ಮಾಡೋದಕ್ಕೆ it's okay. Just ನೀವು ಬೆಂಗಳೂರು ಸಿಟಿಯಿಂದ ಅಪ್ರಾಕ್ಸಿಮೇಟ್ಲಿ 30 ಕಿಲೋಮೀಟರ್ಸ್ ಇದೆ. ನೀವೆಲ್ಲ ಎಲೆಕ್ಟ್ರಾನ್ ಸಿಟಿ, ಬೊಮ್ಸ್ ಅಂದರೆ ಹೆಬ್ಬಗೋಡಿ ಈ ಕಡೆ ಇದ್ದರೆ ಜಸ್ಟ್ 20 ಕಿಲೋಮೀಟರ್ಸ್ ಅಷ್ಟೇ guys. One of the best place ಅಂತಲೇ ಹೇಳ್ಬೋದು. ವಾಟರ್ ಫಾಲ್ಸ್ ಇದೆ ಆ್ಯಂಡ್ ಮೇಲ್ಗಡೆ ಹೋಟೆಲ್ಸ್ ಇದೆ. ಇನ್ನೇನು ಬೇಕು ಹೇಳಿ ನಮ್ಮ ಬೆಂಗಳೂರು ಜನಕ್ಕೆ ಪೀಸಾಗಿರೋದಕ್ಕೆ.
ಏನಂತೀರ ಅಷ್ಟೇ.
ತಾಜ್, you know ಪದೇ
ಪೊದೆ in the sense
in Kannada? I don't know, I don't know in English.
bushes? What is ಪೊದೆ? ಪೊದೆ ಅಂದರೆ
ಗೈಸ್, ನಮ್ಮ ತಾಜ್ಗೆ ಪೊದೆ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂತ.
ನನಗೆ ಗೊತ್ತಾಗಿರೋ ತಮಿಳ್ ನಿನಗೆ ಗೊತ್ತಾ?
ಬೇಡ ಬಿಡಿಪ್ಪ, ನೀನೇನು ಚಿಕ್ಕ ಹುಡುಗ ಬಿಡು.
ಹಾಂ ಬಾ.
ಆ್ಯಂಡ್ ಇಲ್ಲೇ ಫಾಲ್ಸ್ ಆಪೋಸಿಟ್ಟು ಟೆಂಪಲ್ ಇದೆ, ಶ್ರೀ ಮುತ್ಯಾಲೇಶ್ವರ ಸ್ವಾಮಿ ದೇವಾಲಯ. ನೆಕ್ಸ್ಟ್ ಟೆಂಪಲ್ ಕ್ಲೋಸ್ ಇದೆ ಮೇ ಬಿ, ಗೊತ್ತಿಲ್ಲ ಯಾವ ಟೈಮ್ ಓಪನ್ ಆಗುತ್ತೆ ಅಂತೇಳಿ. ಆ್ಯಂಡ್ ಇಲ್ಲಿ ಕೆಲವೊಂದು ಇದಿದೆ, ನಾಗದೇವತೆ ಕಲ್ಲೇನಿದೆ ಅದು. ಆ್ಯಂಡ್ ಇಲ್ಲಿ ನಂದಿ ಶಿವ ಇದೆ ನೋಡಿ. ನಮ್ಮ ಬೆಂಗಳೂರು ಜನಕ್ಕೆ ಭಕ್ತಿ ಜಾಸ್ತಿ, ಸೊ ಬಂದ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡೋರಿಗೆ ಹೇಳಿ ಮಾಡಿಸಿದ ಪ್ಲೇಸ್ ಇದು ಮುತ್ಯಾಲ ಮಡುವು. ಗೈಸ್, ಬೆಟರ್ ನೀವು ಬೆಳಿಗ್ಗೆನೇ ಬನ್ನಿ, ಇಲ್ಲ ಈವ್ನಿಂಗ್ ಬನ್ನಿ.
ಹಾಂ,
Up to 11 o'clock to 11 o'clock to 4 o'clock ಬರೋದಕ್ಕೆ ಹೋಗಬೇಡಿ.
ಊಟ ಮಾಡ್ಕೊಂಡು ಬನ್ನಿ.
ಇಳಿಯೋದು ಈಸಿಯಾಗಿ ಇಳಿದು ಬಿಡ್ತೀವಿ, ಬಟ್ ಹತ್ತೋದಿದೆಯಲ್ಲ ತುಂಬ ಕಷ್ಟ. ಇವತ್ತು ಸಿಕ್ಕಾಪಟ್ಟೆ ಬಿಸಿಲಿದೆ.
That's what, ಯಾ, ಊಟ ಮಾಡ್ಕೊಂಡು ಬನ್ನಿ ಅಂತ ಹೇಳಿದೆ. ವಯ್ಯ and one water Without ice.
ಬಲೆ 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 ಎಲ ಎಲೆ ಬಲೆ ಬಲೆ ಬಲೆ.
ಆ್ಯಂಡ್ ಹೋಟೆಲ್ಸ್ ಇದೆ ನೋಡಿ ಇಲ್ಲ. ಹೋಟೆಲ್ಸ್ ಆದಮೇಲೆ ಇಲ್ಲೇನೋ ಕಾಣ್ತಿದೆ ನೋಡಿ ನಿಮಗೆ, ಬೋಟಿಂಗ್ ನೋಡಿ. ನಮ್ಮ ಬೆಂಗಳೂರಲ್ಲಿ ಎಂತೆಂಥ ಪ್ಲೇಸ್ ಇದೆ ಗೈಸ್. ನಾವು ಇದು ಬಿಟ್ಬಿಟ್ಟು ಓನ್ಲಿ ನಂದಿ ಹಿಲ್ಸ್ ಅಂತೆ, ಲಾಲ್ಬಾಗ್ ಅಂತೆ. ಸಿ ಕಮ್ ತಾಜ್ ಫಾಸ್ಟ್ಲಿ. ಅವನು ಯಾವ ಲೆವೆಲಲ್ಲಿ ಸುಸ್ತಾಗಿದ್ದಾನೆ ಅಂದರೆ ಗೈಸ್, ಫಸ್ಟ್ ಟೈಮ್ ಅಂತೆ ಪೀಕ್ ಹತ್ತಿದ್ದು. ಆ್ಯಂಡ್ ಬನ್ನಿ ಅಮೌಂಟ್ ಎಷ್ಟು ಕೇಳೋಣ. ನನ್ನ ಬೋಟಿಂಗ್ ನೀವಲ್ಲೇ ನೋಡಿದ್ದೀವಲ್ಲ ಗೈಸ್, ಕೃಷ್ಣಗಿರಿಲಿ, ಎಸ್ ಔತಣಪಟ್ಟಿ ಲೇಕಲ್ಲಿ. ಅದೇ ಲಾಸ್ಟು, ಮತ್ತೆ ನಾನು ಪೆಡಲ್ ಬೋಟ್ ಹತ್ತಲ್ಲ ಇನ್ಮೇಲೆ. ಓಕೆ, ಓನ್ಲಿ ಇಲ್ಲಿ ಪೆಡಲ್ ಬೋಟ್ಸ್ ಅಷ್ಟೇ ಇರೋದು, ಓನ್ಲಿ 2 ಪೀಪಲ್ಸ್ಗೆ, 2 and 4 ಪೀಪಲ್ಸ್ಗೆ ಅಷ್ಟೇ. Motor which boat ಅನ್ನೋದು Only pedal boat ಅಷ್ಟೇ ಅಂತೆ.
That's it, only pedal boat.
ಆ್ಯಂಡ್ 150 ರುಪೀಸ್ 2 ಪರ್ಸನ್ಸ್ಗೆ. Timings half an hour, 20 minutes ಅಲ್ವಾ ತಾಜ್? ಗೈಸ್, ನೀವು ಅಕಸ್ಮಾತ್ ಯಾವ್ದಾದ್ರು ವೆಬ್ಸೈಟಲ್ಲಿ ಅಥವಾ ಕಾಲ್ ಮಾಡ್ಕೊಂಡು ಬರ್ತೀವ ಅಂದರೆ ಇಲ್ಲಿ ನಂಬರ್ ಇದೆ ನೋಡಿ. ಇಷ್ಟು ಪ್ಲೇಸಸ್ ಇದೆ, ಹೋಟೆಲ್ಸ್ ಇದೆ, ಒಂದು ರೆಸ್ಟೋರೆಂಟ್ಸ್ ಇದೆ, ಲಾಡ್ಜಿಂಗ್ ಇದೆ. ಆ್ಯಂಡ್ ಇಲ್ಲಿದೆ ನೋಡಿ ಆ ದೊಡ್ಡ ವಾಟರ್ ಫಾಲ್ಸ್. ಸೊ ಸಪೋಸ್ ನೀವು ಇಲ್ಲಿಗೆ ಬರ್ತೀರ ಅಂದರೆ ವೆಬ್ಸೈಟಲ್ಲಿ ಬುಕ್ ಮಾಡ್ಕೊಂಬನ್ನಿ. ಮುತ್ಯಾಲ ಮಡುವು in English what
It's called Pearl Valley.
spelling?
Pearl ಎಲ್ಲರಿಗೂ ಗೊತ್ತು, ನಿನಗೆ ಮಾತ್ರ ಗೊತ್ತಿಲ್ಲ.
ಓಕೆ, ಗೊತ್ತಾಯ್ತಲ್ಲ ಗೈಸ್ ನಿಮಗೆ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಪ್ಲೇಸ್ಗೆ ಹೋಗೋ ಪ್ಲ್ಯಾನ್ ಇದೆ, ಅದು ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವ್ಲಾಗ್, ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Until then keep watching Vinay's Menia. Thank you.
Low ಮಗ, ಲೈಫ್ ಲಾಂಗ್ ಹಿಂಗೆ ಇದ್ಬಿಡ್ತೀವೇನ್ ನಾವು? ನಮಗೂ ಒಳ್ಳೆ ಟೈಮ್ ಬರ್ತದೋ. ಟ್ಯಾಲೆಂಟ್ ಇದ್ದವ್ನ್ ಯಾವನೇ ಆಗಿರ್ಲಿ ಮೇಲ್ ಬಂದೇ ಬರ್ತಾನೆ. ಅದಕ್ಕೆ ತಾನೇ ನಾವು ಕಷ್ಟ ಪಡ್ತಾ ಇರೋದು.